ನಮಸ್ಕಾರ, ನನ್ನ ಹೆಸರು ಕ್ಷೀರಲಿಂಗಾಚಾರ್ಯ ಅಂತ ತಿಳಿಸುತ್ತಾ ಇವತ್ತ ಗಂಡನ ವಶೀಕರಣದ ಒಂದು ತಾಯ್ತ ಮಾಡ್ತಾ ಇದ್ದೀನಿ. ಅದು ಯಾವ ಥರ ಅಂತ ಹೇಳ್ತೀನಿ, ಬನ್ನಿ ನೋಡೋಣ. ಈ ಥರ ಯಂತ್ರ ಬರೆದು ಬಿಟ್ರೆ ಗಂಡನ ವಶೀಕರಣ ಆಗ್ತದೆ, ಅವನು ಹೇಳ್ದಂಗೆ ಕೇಳೋಂಥ ಒಂದು ಪ್ರಯತ್ನ ಆಗುತ್ತದೆ. ಇದು ಬರೆದು ಬಿಟ್ಟು ಅದರೊಳಗೆ ಇಟ್ಬಿಟ್ರೆ ಸಾಕು, ಗಂಡ ಕುಯ್ಕಲ್ಲಾರ್ದಂಗೆ ಹೇಳ್ದಂಗೆ ಕೇಳ್ತಾನೆ, ಆತನ ಮುಖ ಸ್ತಂಭನ ಆಗುತ್ತೆ. ಗಂಡ ಹೇಳ್ದಂಗೆ ಕೇಳೋಕ್ಕೆ ಒಂದು ಕೆಲಸ ಮಾಡ್ತದೆ ಈ ಯಂತ್ರ. ಇದೊಂದು ಯಂತ್ರ. ಈ ಯಂತ್ರನೂ ಬರೆದು ಬಿಟ್ಟು ಹಾಕಿದರೆ ಗಂಡ ಹೇಳ್ದಂಗೆ ಕೇಳ್ತಾನೆ, ಕುಯ್ಕಲ್ಲಾರ್ದಂಗೆ ಒಂಥರ ಹೆಂಡತಿ ವಶೀಕರಣ ಆಗ್ತಾನೆ. ಇವು ಐದು ಯಂತ್ರಗಳು ಇರ್ತವೆ. ಈ ಐದು ಯಂತ್ರಗಳು ಸಹ ವಶೀಕರಣ ಮಾಡ್ತವೆ. ಗಂಡ ಹೇಳ್ದಂಗೆ ಕೇಳಂಗೆ ಒಂದು ಕೆಲಸ ಮಾಡ್ತದೆ. ಎಲ್ಲ ರೀತಿಯಲ್ಲೇ ಗಂಡನ ಹೇಳ್ದಂಗೆ ಕೇಳಂಗೆ ಮಾಡೋಕ್ಕೆ ಒಂದು ಯಂತ್ರ ಇದೊಂದು. ಈ ಯಂತ್ರ ಏನಾಯ್ತಲ್ಲ, ಮನಸ್ಸು ಚಂಚಲ ಆಗ್ಲಾರ್ದಂಗೆ ನೋಡ್ಕೊತದೆ. ಮನಸ್ಸು ಯಾವುದೇ ರೀತಿಲಿ ಒಂದು ಚಂಚಲ ಆಗಬಾರ್ದು ಅಂತ ಆ ಥರ ನೋಡ್ ನೋಡ್ಕೊತದೆ ಈ ಯಂತ್ರ. ಅವ್ರದ್ದು ಅವರಿಗೆ ಒಂಥರ ಮನಸ್ಸು ಚಂಚಲ ಇರ್ತದೆ, ಒಂಥರ ತಲೆ ಯಾಕಡೆ ಹುಷಾರಿಲ್ದಂಗೆ ಇರ್ತದೆ, ಒಂಥರ ಎಲ್ಲ ಚಿಂತೆಗಿರ್ತಾರೆ. ಎಲ್ಲ ಚಿಂತೆ ಬಿಟ್ಬಿಟ್ಟು ಮನಸ್ಸು ಶಾಂತವಾಗಿಟ್ಟು ಒಂದು ಗಂಡನ ಸಹ ವಶೀಕರಣ ಮಾಡುವಂಥ ಒಂದು ಕೆಲಸ ಮಾಡ್ತದೆ ಈ ಯಂತ್ರ. ಇದನ್ನು ಒಂದು ಎಲ್ಲ ರೀತಿಯಲ್ಲಿ ಸರ್ವ ವಶೀಕರಣ ಮಾಡ್ತದೆ. ಈ ವಶೀಕರಣ ಯಂತ್ರ ಆಗಿರ್ತದೆ. ಈ ಯಂತ್ರವನ್ನು ಬರೆದು ಬಿಟ್ಟರೆ ಎಲ್ಲ ಕಾರ್ಯನೂ ಕೆಲಸ ಮಾಡ್ತದೆ ಅಂತ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇದನ್ನು ವಶೀಕರಣ ಯಂತ್ರ, ಇದನ್ನು ಒಳ್ಳೆ ಕೆಲಸ ಮಾಡ್ತದೆ. ಎಲ್ಲ ರೀತಿಯಲ್ಲಿ ಒಂದು ವಶೀಕರಣ ಆಗುವಂಥ ಒಂದು ಕೆಲಸ ಮಾಡ್ತದೆ ಈ ಯಂತ್ರ. ಈ ಯಂತ್ರ ಏನು ಮಾಡ್ತದೆ? ಜನವಶ, ಸ್ತ್ರೀ ವಶ, ಶತ್ರುಸ್ತಂಭನ, ಸರ್ವ ಕಾರ್ಯದಲ್ಲಿ ಸರ್ವ ಕಾರ್ಯಕ್ಕೂ ಕೆಲಸ ಮಾಡ್ತದೆ ಈ ಯಂತ್ರ. ಪ್ರತಿಯೊಂದು ಕೆಲಸನೂ ಮಾಡ್ತದೆ ಈ ಯಂತ್ರ. ಈ ಸರ್ವ ಕಾರ್ಯಕ್ಕೆ ಮಾಡ್ತದೆ. ಜನವಶ, ಸ್ತ್ರೀವಶ, ವೈರಿ ಸ್ತಂಭನ, ವೈರಿಗಳನ್ನು ಅಂಜಿಸಂಥ ಒಂದು ಕೆಲಸ ಮಾಡ್ತದೆ ಈ ಯಂತ್ರ. ಸರ್ವ ಕಾರ್ಯ, ಕೋರ್ಟು ಕಚೇರಿ ಪ್ರತಿಯೊಂದು ಕೆಲಸ ಮಾಡ್ತದೆ ಈ ಯಂತ್ರ. ಸರ್ವ ಕಾರ್ಯ ಜಯತಿ ಯಂತ್ರ ಇದು. ಈ ಯಂತ್ರ ಏನಿದೆಯಲ್ಲ, ನಾವು ಗಂಡ ಹೇಳ್ದಂಗೆ ಕೇಳಲ್ಲ ಅಂದ್ರೆ ಅವ್ರ ಹೆಸರು ಬರೆದ್ಬಿಟ್ಟು ಇದನ್ನು ಭೂಮಿ ಒಳಗೆ ಉಣಿಬಿಟ್ರೆ ಗಂಡ ಹೇಳ್ದಂಗೆ ಕೇಳ್ದ ಕೇಳಂಗಾಗುತ್ತದೆ. ಇದನ್ನಷ್ಟೇ ಗಂಡ ಹೇಳ್ದಂಗೆ ಕೇಳಲ್ಲ ಅಂದರೆ ಇದ್ರಾಗ ಅವ್ರ ಹೆಸರು ಬರೆದುಬಿಟ್ಟು ಭೂಮಿ ಒಳಗೆ ಉಣಿದ್ರೆ ಅವ್ರನ್ನೂ ಹೇಳ್ದಂಗೆ ಕೇಳಂಗೆ ಮಾಡ್ತದೆ ಯಂತ್ರ. ಅದಲ್ಲದೆ ನಲವತ್ತೆಂಟು ನಮೂನಿ ಗಿಡ ಮೂಲಿಕೆಯನ್ನು ಹಾಕ್ಬೇಕಾಗ್ತದ ಇದರೊಳಗಡೆ. ಬರೀ ಯಂತ್ರ ಬರೆದು ಬಿಟ್ರೆ ಆಗಲ್ಲ. ಯಂತ್ರ ಬರೆದುಬಿಟ್ಟು ಈ ತಾಯ್ತದೊಳಗೆ ಹಾಕಿಬಿಟ್ಟು ನಲವತ್ತೆಂಟು ಗಿಡ, ನಲವತ್ತೊಂದು ಗಿಡ ಮೂಲಿಕೆಯನ್ನು ಕಲಿಸ್ಬಿಟ್ಟು ಹಾಕ್ಬೇಕಾಗುತ್ತೆ ಕಟ್ ಮಾಡ್ಕೊಂಡು. ಅದಲ್ಲದೆ ಅದರೊಳಗಡೆ ಪಾದರಸ ಹಾಕ್ಬೇಕಾಗ್ತದ. ಪಾದರಸ ಹಾಕ್ಲಿಲ್ಲ ಅಂದ್ರೆ ಕೆಲಸ ಮಾಡಲ್ಲ. ಪಾದರಸ ಹಾಕಿದರೆ ಒಂದು ನಂಬರ್ ಕೆಲಸ ಮಾಡ್ತದೆ ಅಂತೆ. ಮತ್ತು ಎಲ್ಲ ನಮೂನೆ ಬೇರುಗಳು ಹಾಕ್ಬೇಕಾಗ್ತದ. ವಶೀಕರಣ ಬೇರು, ವಶೀಕರಣ ಪುಡಿ, ವಶೀಕರಣದ ಏನೇನಾದ ಗಂಡನ ವಶೀಕರಣ ಮಾಡುವಂಥ ಒಂದು ಕೆಲಸ ಮಾಡ್ತದ. ಈ ತಾಯ್ತೊಳಗೆ ತುಂಬಕ್ಕಾಗ್ತದ. ತುಂಬಿ ಅವ್ರ ಕೊರಳಲ್ಲಿ ಹಾಕ್ಕೊಂಡು ದಿನ ಪೂಜೆ ಮಾಡ್ಬೇಕಾಗ್ತದ. ಈ ಲೋಬನ ನಲವತ್ತೊಂದು ದಿನ ಇಲ್ಲ ನಲವತ್ತೆಂಟು ದಿನ ಹಾಕ್ಯಬೇಕಾಗ್ತದ. ನಲವತ್ತೆಂಟು ದಿನದ ಮೇಲೆ ನಮ್ಮ ತಾಯ್ತ ಕೆಲಸ ಮಾಡೋಕೆ ಶುರು ಮಾಡ್ತದ, ಶಕ್ತಿ ಬರ್ತದ. ಅಮ್ಮನವ್ರು ಭಂಡಾರ ಹಚ್ಕೋಬೇಕು. ಈ ಸ್ತ್ರೀ ವಶೀಕರಣ ಪುಡಿ, ಈ ಪುಡಿನ ಏನು ಮಾಡಬೇಕು, ಒಂದು ಆರು ದಿನ ವೀರ್ಯಂದಾಗ ನೆನೆಸಿಬಿಟ್ಟು ಆರು ದಿನ ಒಣ ಒಣಗಿಡಬೇಕು. ಒಣಗಿಟ್ಟ ಮೇಲೆ ಗಂಡನಿಗೆ ಊಟದೊಳಗೆ ಇಲ್ಲ ಚಹಾದೊಳಗೆ ಇಲ್ಲ ಸಾಂಬಾರಿನೊಳಗಡೆ ಹಾಕಿಬಿಟ್ರೆ ಗಂಡ ಹೇಳ್ದಂಗೆ ಕೇಳ್ತಾನೆ. ಗಂಡನ ವಶೀಕರಣ ಮಾಡುವ ಒಂದು ಪುಡಿ ಇರ್ತದೆ ಇದು. ಈ ಪುಡಿ ಮಾತ್ರ ಗಂಡನ ವಶೀಕರಣ ಮಾಡೋಕೆ ಒಂದು ನಂಬರ್ ಕೆಲಸ ಮಾಡ್ತಂತ ಹೇಳಕ್ಕೆ ಇಷ್ಟಪಡ್ತಿದ್ದೀನಿ. ಅದಲ್ಲದೆ ಇದೊಂದು ಗಂಡನ ವಶೀಕರಣ ಮಾಡ್ತದೆ. ದಿನ ಬೆಂಕಿ ಒಳಗಡೆ ಹಾಕಿಬಿಟ್ರೆ ಗಂಡ ಹೇಳ್ದಂಗೆ ಕೇಳ್ತಾನ. ಇದು ದಿನ ಒಂದು ಐವತ್ತು ನ ಐವತ್ತು ಇರ್ತವೆ ಇದರೊಳಗಡೆ. ದಿನ ಒಂದು ಲೋಬನದೊಳಗಡೆ ಹಾಕಿಬಿಟ್ಟು ಬೆಂಕಿ ಹಾಕಿದರೆ ಗಂಡ ಹೇಳ್ದಂಗೆ ಕೇಳ್ತಾನ. ಗಂಡನ ವಶೀಕರಣ ಮಾಡುವ ಒಂದು ಕೆಲಸ ಮಾಡ್ತದೆ ಇದು ಅಂತ ಹೇಳುತ್ತಾ, ಪ್ರತಿಯೊಂದನ್ನು ಗಂಡನ ವಶೀಕರಣ ಮಾಡುವ ಒಂದು ಕೆಲಸ ಇಷ್ಟಿರ್ತದೆ. ತಾಯ್ತ ಬೇಕು, ಯಂತ್ರ ಬೇಕು, ಪಾದರಸ ಬೇಕು, ಬೇರು ಬೇಕು, ಈ ಥರ ಬೆಂಕಿಗೆ ಹಾಕ್ಬೇಕು, ಅಮ್ಮನವ್ರ ಭಂಡಾರ ಬೇಕು, ಲೋಬನ ಬೇಕು, ವಶೀಕರಣ ಪುಡಿ ಬೇಕು, ಮತ್ತು ಅಮ್ಮನವ್ರ ಶಕ್ತಿ ಬೇಕು, ಮಂತ್ರ ಬೇಕು, ತಂತ್ರ ಬೇಕಂತ ಹೇಳುತ್ತಾ, ಎಲ್ಲದಕ್ಕೂ ಶ್ರೀ ಕಾಳಿಕಾದೇವಿ ಜಗನ್ಮಾತೆನೇ ಕಾರಣ ಅಂತಾಕಿನ ನಂಬಿಬಿಟ್ಟು ಮಾಡಿಸ್ಕೊಳ್ಬೇಕು. ಮಾಡಿಸ್ಕೊಂಡ್ಮೇಲೆ ಅಮ್ಮನವ್ರ ಆಶೀರ್ವಾದ ಖಂಡಿತವಾಗಿ ಆಗುತ್ತದೆ. ಅಮ್ಮನವ್ರ ಆಶೀರ್ವಾದ ಇದ್ರೆ ಮಾತ್ರ ಇಂಥ ಕೆಲಸಗಳು ಗ್ಯಾರಂಟಿ ಆಗ್ತವೆ. ಅಮ್ಮನವ್ರ ಆಶೀರ್ವಾದ ಕಂಪಲ್ಸರಿ ನೂರಕ್ಕೆ ನೂರು ಬೇಕಾಗುತ್ತೆ ಅಂತ ಹೇಳುತ್ತಾ, ಜೈ ಕಾಳಿಕಾ ಮಾತೆ.
ನಿನ್ನ ಆಲಾಲಿ ಪದ ನನ್ನ ಒಳಗೆ ಸದಾ ನಿನದೇ ಮಿಡಿದಿದೆ ಅಮ್ಮ. ಅಮ್ಮ ನನ್ನ ಈ ಜನುಮ ನಿನ್ನ ವರದಾನವಮ್ಮ. ಅಮ್ಮ ನಿನಗ್ಯಾರು ಸಮ, ನನ್ನ ಜಗ ನೀನೇ ಅಮ್ಮ. ನಿನ್ನ ಆಲಾಲಿ ಪದ ನನ್ನ ಒಳಗೆ ಸದಾ ನಿನದೇ ಮಿಡಿದೆ.